ಅದೇನು ಅದೇ ಎಲ್ಲಿ ಅಂತ
ಅಂತ ಹೇಳಿದ್ರಿ ಸರ್, ಎಲ್ಲಿಗೆ ಬಂತು ಸರ್? ಏನು
ಅದು ವಿಜಯೇಂದ್ರನ ಮತ್ತೆ ಬಿಜೆಪಿಯವರು ಮತ್ತೆ ತಲೆ ಮ್ಯಾಗ ಕುಂದ್ಸ್ಕೊಂಡ್ರೆ ನಾವು ಹೊಸ ಪಕ್ಷ ಗ್ಯಾರಂಟಿ, ನಮ್ಮ ಸರ್ಕಾರ ಬಹುಮತ ಬರೋದು ಗ್ಯಾರಂಟಿ, ಕರ್ನಾಟಕ ಉದ್ಧಾರ ಆಗೋದು ಗ್ಯಾರಂಟಿ.
ಅಲ್ಲಿ ಸದ್ಯ ಬದಲಾವಣೆಯಲ್ಲಿ ಅಲ್ಲಿ ಈಗ
ಬದಲಾವಣೆ ಮಾಡುದು ಬಿಡುದು ಆ ಪಾರ್ಟಿಯವ್ರಿಗೆ ಸಂಬಂಧ ರೀ. ಅವ ಅಯೋಗ್ಯದಾನ ಭ್ರಷ್ಟದಾನ ಅಂತ ನಾವು ಹೇಳಿರಪ್ಪ, ಅದ್ರ ಮೇಲೆ ನಮ್ಗೆ ಅವನೇ ಬೇಕಂತ ಮಾಡ್ತೇನೆ, ನಾವೇನು ಮಾಡೋದು? ಇಡೀ ಕರ್ನಾಟಕದಲ್ಲಿ ಅವನ ನಾಯಕತ್ವ ಯಾರೂ ಒಪ್ಕೋತಾ ಇಲ್ಲ. ಯಾರು ಹೇಳಿದ್ರು ಇಟ್ಟೊತ್ತಿಗೆ ಡಿಕ್ಲೇರ್ ಮಾಡಿ ಹೋಗಿತ್ತಿದ್ರಿ. ಇಡೀ ದೇಶನಾಗ ಎಲ್ಲ ಚುನಾವಣೆ ಅದು ನಾಗಾಲ್ಯಾಂಡ್, ಸಿಕ್ಕಿಮು, ಯಾವುದದು ಮಿಜೋರಾಮ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷರಾದರು. ಕರ್ನಾಟಕ ಅದು ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಏನಾರೇ ನೆಲೆ ಇರುವಂತ ರಾಜ್ಯ ಅದು ಕರ್ನಾಟಕ. ಇಲ್ಲಿ ಒಬ್ಬ ರಾಜ್ಯಾಧ್ಯಕ್ಷನ ಆಯ್ಕೆ ಮಾಡ್ಲಿಕ್ಕೆ ಇಟ್ಟು ಗೊಂದಲ ಯಾಕಾಗೈತಂದ್ರೆ, ಎಲ್ಲರೂ ಈ ವ್ಯಕ್ತಿನ ಬೇಡ, ಇವನ್ ನೇತೃತ್ವಗಳು ಮೂವತ್ತು ಸೀಟು ಬರೋದಿಲ್ಲ. ಅವ್ರ ತಂದೆಗೆ ಅವನ ಮಗ ಎಂಥವ್ ಇದ್ರು ಅವನಿಗೆ ಪ್ರೀತಿ ಇರ್ತೈತಿ. ಏನು ಹೆತ್ತವರಿಗೆ ಹಗ್ಗಣ ಮುದ್ದಂಗೆ ಅದು ನನ್ನ ಪೂಜ್ಯ ತಂದೆಯವರು ನನ್ನ ಪ್ರೀತಿಯ ಮಗ ಅಥವಾ ಹೊಡ್ಕೋತ ಹೋಗ್ತಾರವರು.
ಹತ್ತವರಿಗೆ ಗಣ
ಆದ್ರೆ ರಾಜ್ಯದ ಜನ ತಿರಸ್ಕಾರ ಮಾಡಿದ್ದಾರೆ. ಇಲ್ಲ ಅವರೇ ಹೇಳಿದ್ದಲ್ರಿ, ಪಕ್ಷದವರೇ, ಮೋದಿಯವರು ಹೇಳ್ಯಾರ ಇಲ್ಲ, ವಂಶ ವಂಶವಾದ ಭ್ರಷ್ಟಾಚಾರ ಹಮಾರ ಪಾರ್ಟಿ ಮೇ ನೈ ಚಲೇಗ ಅಂತ ಹೇಳ್ಯಾರಲ್ಲ, ಅದು ನಡ್ಕೋಬೇಕಂತ ಹೇಳ್ತೀವಿ ಅಟ್ಟೆ.
ನಿಮ್ ಪೂ ಹಿಂದುತ್ವದ ವಿಚಾರವಾಗಿ
ಅಲ್ಲಿ ಈಗ ಇನ್ನೂ
ಇಲ್ಲಾಂದ್ರೆ ಡಿಕ್ಲೇರ್ ಮಾಡಿಬಿಟ್ರಪ್ಪ, ವಂಶವಾದ ನಡಿತೈತಿ, ಭ್ರಷ್ಟಾಚಾರ ನಡಿತೈತಿ, ಎಲ್ಲಾರು ತಮ್ಮ ತಮ್ಮ ಮಕ್ಕಳನ್ನ ಎಲ್ಲಾರು ಎಮ್ ಎಲ್ ಎ ಎಂ ಪಿಗೆ ನಾವು ಟಿಕೆಟ್ ಕೊಡ್ತೇವೆ, ಡಿಕ್ಲೇರ್ ಮಾಡಿಬಿಟ್ರಿ.
ಎಲ್ ಅಲ್ಲ, ಎಲ್ಲ ಪಾರ್ಟಿಯಾಗ ಐತಿ ಸರ್.
ಎಲ್ಲ ಮಾತಾಡ್ಕೋತಿದ್ದೀವಿ, ನಾವೆಲ್ಲ ಒಂದೇ ಇದೀವಿ. ಅವರಲ್ಲಿ ತೀವ್ರ ಭುಗಿಲದ್ದ ಭಿನ್ನಮತ ಇಲ್ಲ, ಯಾರು ಸುಧಾರಿಲ್ಲ. ನಾವೆಲ್ಲ ಮೊನ್ನೆನೇ ಗೋಕಾಕ್ ಹೋಗಿದ್ದೆ ಲಕ್ಷ್ಮೀ ಜಾತ್ರೆಗೆ, ರಮೇಶ್ ಜಾರಕಿಹೊಳಿ ಅಲ್ಲಿಬ್ರು ಕೂಡ ಇದ್ದೀವಿ. ಮರುದಿವಸ ಅವರೆಲ್ಲ ಕುಮಾರ್ ಬಂಗಾರಪ್ಪ, ಲಿಂಬಾಳವರು, ಸಿದ್ದೇಶ್ವರ ಅವರು ಎಲ್ಲ ಬಂದಿದ್ರು.
ಎಲ್ಲರೂ ಬಂದಿದ್ರು
ನಾವೆಲ್ಲ ಕೂಡಿದ್ವಿ. ನಾವೆಲ್ಲ ಪಕ್ಷದ ಹಿತದೃಷ್ಟಿಯಿಂದ ವಿಚಾರ ಮಾಡಕತ್ತೀವಿ. ನಮ್ಗೆ ರಾಜ್ಯದಲ್ಲಿ ಒಬ್ಬ ಪ್ರಾಮಾಣಿಕ ನಾಯಕತ್ವ ಬೇಕಾಗಿದೆ, ಈ ಡಂಬಾಚಾರ ನಾಯಕತ್ವ ಬೇಕಾಗಿಲ್ಲ. ನಾ ರೈತನ ಮಗ, ನಾವೇನ ನಾವ್ಯಾರ ಮಕ್ಕಳು, ನಾವು ಎಮ್ಮೆ ಮಕ್ಕಳೇನು? ನಾವು ರೈತನ ಮಕ್ಕಳೇ, ನಾವು ಹಳ್ಳ್ಯಾನವರು, ಯತ್ನಾಳ್ ಅನ್ನೋ ಹಳ್ಳಿಯವರು. ನಮ್ಮ ಮನ್ಯಾಗೂ ಒಕ್ಕಲ್ತನ ಐತಿ, ನಾವು ಗಳೆ ಪಳೆ ಹೊಡೆದೀವಿ. ಇವ್ರು ಗಳೆ ಹೊಡಿಲಾರ್ದವರೆಲ್ಲ ನಾವು ರೈತನ ಮಕ್ಕಳು, ನಾವು ರೈತನ ಮಕ್ಕಳು. ನಾ ಏನದು ಜೀರೋ ಪರ್ಸೆಂಟ್ ಬಡ್ಡಿ ಮಾಡಿ ನನ್ನ ಕೈ ಕೊಡ್ಲಿ, ಇಡೀ ರಾಜ್ಯದ ಇತಿಹಾಸ ಚೇಂಜ್ ಮಾಡ್ತೇನೆ.
ಸರ್
ಇವ್ ಇವ ಏನು ಮಾಡ್ಯಾನ ಇವ್ರ ಅಪ್ಪನಂದಂಗೆ ಮಾಡ್ತೇನೆ.
ಇಬ್ರು ಸರ್ ರಾಮುಲು.
ಸುಮ್ ಸುಮ್ಮನೆ ನಮ್ಗೆ ಹುಚ್ಚಿಡೋದತ್ತಾನ ರಾಮುಲವ್ರು ಹೇಳ್ಕೊಳ್ಳೋಣ ಹೋಗಿ ಜೈ ಎಲ್ಲಕ್ಕ. ರಾಮುಲವರು ಅವ್ರಿಗೆ ಅಪಮಾನ ಆಗೈತಲ್ಲ ವಿಜೇಂದ್ರಿಂದ, ಖರೆ ಅವರು ಹೊಂದಾಣಿಕೆ ಆಗಬಾರ್ದಾಗಿತ್ತು. ರಾಮುಲು ಅವರು ಮಂತ್ರಿ ಇದ್ದಾಗ ಇದೇ ವಿಜೇಂದ್ರನೇ ಅವ್ರ ಪಿ ಎಗಳ ಮ್ಯಾಗ ಕರಪ್ಷನ್ ಚಾರ್ಜ್ ಮಾಡಿ ಕಂಪ್ಲೇಂಟ್ ಮಾಡಿದ್ದ. ಅಂದ್ರೆ ರಾಮುಲು ಅವರ ಭವಿಷ್ಯನೇ ಹಾಳು ಮಾಡದಂತ ವ್ಯಕ್ತಿ, ಮತ್ತು ಅವನಿಗೆ ಜೈ ಅಂತಾರಂದ್ರೆ ಅದು ಬಹಳ ವಿಷಾದಕರವಾದ ಸುದ್ದಿ.
ಸರಿ. ಹೊಸ ಪಕ್ಷದ
ಇವ್ರು ಕರ್ನಾಟಕದ ರಾಜ್ಯಾಧ್ಯಕ್ಷನೇ ಮಾಡಲಾಗಾರಲ್ಲ, ಜಲ್ದಿ ಡಿಕ್ಲೇರ್ ಆಯ್ತಂದ್ರೆ ನಮ್ದು ಡಿಕ್ಲೇರೇ.
ಹಾ ಹಾ
ಅಂದ್ರೆ ಅವರು.
ವಿಜಯದಶಮಿ ಸಮೀಪ ಬಂದೈತೆ.
ಅದ್ರ ಸಂಬಂಧ ಕಾಯ್ತಿದ್ದೀರಿ ಸರ್?
ಹೌದು, ಕಾಯ್ತಿದ್ವಿ.
ಹಾ
ಸರ್.
ನಾವು ಬಿಜೆಪಿನೇ ಇದೀವಿ.
ಹ್ಮ್
ಅವರೇ ಒಳ್ಳೊಳ್ಳೆ ಯಡಿಯೂರಪ್ಪನೇ ಮೂರು ಸಲ ಹೊರಗೆ ಹಾಕ್ಯಾರ ನಾನು.
ನಾನು ಬಿಜೆಪಿ ಬಿಟ್ಟು ಹೋಗೇ ಇಲ್ಲ. ಅವನೇ ತನ್ನ ಮಗನ ಭವಿಷ್ಯ, ತನ್ನ ಭವಿಷ್ಯ. ಅವ ಯಡಿಯೂರಪ್ಪಗ ತಾನು ಇರ್ಬೇಕು, ತಾ ಸತ್ತ ಮ್ಯಾಗ ಅವನ ಮಗ ಇರ್ಬೇಕು, ಅವ ಸತ್ತ ಮ್ಯಾಗ ಅವನ ಮೊಮ್ಮಗ ಇರ್ಬೇಕು. ಉಳ್ಕಿದವರೆಲ್ಲ ಅವ್ರ ಮನ್ಯಾಗ ಕಸ ಹೊಡೆದ್ರು. ನಮಗೇನು ಕೆಲಸ ಇಲ್ಲ. ಕೆಲವೊಂದು ಅಪ್ಪಾಜಿ ಅನ್ನುವಂಥ ಯೋಗ್ಯ ನನ್ನ ಮಕ್ಕಳು ರಾಜಕಾರಣ ಆಗದಾರ. ಯಾರಿಗೆ ಅಪ್ಪ ಅನ್ಬೇಕಂದ್ರೆ ಯಾರಿಂದ ಉತ್ಪನ್ನ ಆಗಿರ್ತಾರೋ ಅವ್ರಿಗೆ ಅಪ್ಪ ಅಟ್ಟೆ. ದೊಡ್ಡ ದೊಡ್ಡ ಜಗದ್ಗಳಿದ್ರೆ ಅಪ್ಪಾಜಿ ಅಂದ್ರೆ ತಪ್ಪಲ್ಲ. ಇವರೆಲ್ಲ ಹಾದಿ ಬೀದಿಗೆ ಹೋಗೋರೆಲ್ಲ ಅಪ್ಪಾಜಿ ಅಂದ್ರೆ ಆ ಬಿ ಜೆ ಪಿ ಹಾಳು ಮಾಡಿದವ್ರು ಈ ಅಪ್ಪಾಜಿ ಕಂಪ್ನಿಗಳು.
ಈಗ.